ಸೊ ನೋಡ್ತಾ ಇರಬಹುದು, ಬಿಸಿ ಬಿಸಿಯಾಗಿರುವ ಹುಳಿ ಹುಳಿ ಖಾರ ಖಾರವಾಗಿರುವ ಬೂತಾಯಿ ತರಲೆ ಆರ್ ಮತ್ತಿ ಮೀನು ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಂಡು ನೋಡ್ಕೊಂಡು ಬರೋಣ ಬನ್ನಿ. ಬೂತಾಯಿ ಮೀನಿನ ಸಾರು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಸೊ ನಾನೀಗ ಬೂತಾಯಿ ಮೀನಿನ ಸಾರು ತರಲೆ ಮತ್ತಿ ಅಂತ ಹೇಳ್ತೀವಿ. ಸೊ ಅದನ್ನು ಹೇಗೆ ಮಾಡೋಣ ಅಂತ ನೋಡೋಣ. ಸೊ ನಾನಿಲ್ಲಿ ಕೊತ್ತಂಬರಿ ಬೀಜನ ತಗೊಂಡಿದ್ದೀನಿ, ಹುಣಸೆಹಣ್ಣು, ಅರಿಶಿನ ಪುಡಿ, ಹಾಗೆ ಜೀರಿಗೆ, ಮೆಂತೆಕಾಳು, ಹಾಗೆ ಕಾಳುಮೆಣಸು, ಒಣಮೆಣಸು. ನಿಮ್ಗೆ ಎಷ್ಟು ಖಾರ ಬೇಕಷ್ಟು ಒಣಮೆಣಸು, ಯಾಕಂದರೆ ಕಾಳುಮೆಣಸನ್ನು ಹಾಕ್ತೀರಾ, ಸೊ ಹಾಗಾಗಿ ಒಣಮೆಣಸನ್ನ ನೋಡಿಕೊಂಡು ತಗೊಳ್ಳಿ. ಹಾಗೆ ಒಂದು ಅರ್ಧ ಕಾಯಿ ತಗೊಂಡಿದ್ದೀನಿ, ಬೆಳ್ಳುಳ್ಳಿ, ಶುಂಠಿ, ಹಾಗೆ ಈರುಳ್ಳಿ ಇಷ್ಟು ತಗೊಂಡಿದ್ದೀನಿ. ಸೊ ನಾನೀಗ ಇದನ್ನು ಮಿಕ್ಸಿಗೆ ಹಾಕ್ಕೊತೀನಿ. ಬಟ್ ಎಲ್ಲ ಒಂದೇ ಸತಿ ಹಾಕ್ಕೊಳ್ಳಲ್ಲ, ಯಾಕಂದರೆ ನೈಸ್ ಆಗಲ್ಲ. ಊರಲ್ಲೆಲ್ಲ ಆದರೆ ನಾವು ಗ್ರೈಂಡರಲ್ಲೆಲ್ಲ ರುಬ್ತೀವಿ, ಬಟ್ ಇಲ್ಲಿ ಮಿಕ್ಸಿಯಲ್ಲಿ ಮೀನಿನ ಸಾರು ಮಾಡಬೇಕಾದ್ರೆ ಮಸಾಲ ನೈಸಾಗಿ ರುಬ್ಬಿರಬೇಕು. ಸೊ ಹಾಗಾಗಿ ಬನ್ನಿ, ನಾನೀಗ ಮಿಕ್ಸಿಗೆ ಏನೇನು ಹಾಕ್ಕೊಳ್ತಾ ಇದ್ದೀನಿ ಅಂದರೆ, ಫಸ್ಟು ಒಣಮೆಣಸು, ಕಾಳುಮೆಣಸು, ಮೆಂತೆ, ಹಾಗೆ ಜೀರಿಗೆ, ಕೊತ್ತಂಬರಿ ಬೀಜ, ಅರಿಶಿನ ಪುಡಿ, ಇಷ್ಟನ್ನು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಳೋಣ. ಫಸ್ಟು ನೀರು ಹಾಕದೆ ಪೌಡರಾಗಿ ರುಬ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಇಷ್ಟು ನೈಸಾಗಿ ರುಬ್ಬಿದೆ. ಸೊ ಇವಾಗ ಏನು ಮಾಡ್ತೀನಿ, ಸ್ವಲ್ಪ ಹುಣಸೆಹಣ್ಣು ಏನು ತೆಗೆದಿಟ್ಕೊಂಡಿದ್ದೆ ಹುಣಸೆಹಣ್ಣು ಮತ್ತು ಇದಿಷ್ಟನ್ನು ಹಾಕ್ಕೊತೀನಿ. ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಹಾಗೆ ಕಾಯಿ. ಈಗ ಇದಕ್ಕೆ ನೀರನ್ನ ಆ್ಯಡ್ ಮಾಡಿಕೊಂಡು ನೈಸಾಗಿ ರುಬ್ಕೋಬೇಕು. ಸೊ ನೋಡ್ತಾ ಇರ್ಬೋದು, ಇಷ್ಟು ನೈಸಾಗಿದೆ. ಸೊ ಇದನ್ನು ನಾನು ಫಿಶ್ ಸಾಂಬಾರು ಮಾಡ್ತೀನಲ್ಲ, ಅದೇ ಪಾತ್ರೆಗೆ ಈಗ ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಅದ್ರ ಜೊತೆಗೆ ಕುದಿಯೋಕ್ಕೆ ಬೇಡ, ಈಗಲೇ ಹಾಕ್ಕೊಂಡ್ಬಿಡ್ತೀನಿ. ಈರುಳ್ಳಿ ಮತ್ತು ಹಸಿಮೆಣಸು, 3 ಹಸಿಮೆಣಸನ್ನ ತಗೊಂಡಿದ್ದೀನಿ. ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ನಿಮಗೆ ಎಷ್ಟು ಗಟ್ಟಿ ಬೇಕು ಅದನ್ನು ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ಸೊ ಇದನ್ನು ಈಗ ಕುದಿಯೋಕ್ಕಿಡೋಣ. ಸೊ ನೋಡ್ತಾ ಇರ್ಬೋದು, ಈಗ ನಾನು ಇದಕ್ಕೆ ಕುದಿಯೋಕ್ಕಿಟ್ಟಿದ್ದೀನಿ, ಈಗ ಇಟ್ಟಿದ್ದೀನಿ ಅಷ್ಟೇ. ನನಗೆ ಎಷ್ಟು ಬೇಕು, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಸೊ ಇದು ಒಂದು ಕುದಿ ಬರಲಿ. ಸೊ ಬೂತಾಯಿ ಮೀನು ಆರ್ ತರ್ಲೆ ಆರ್ ಮತ್ತಿ ಮೀನಿನ ಸಾರು. ಸೊ ಸಾಂಬಾರು ಕುದೀತಾ ಇದೆ. ಈಗ ಮೀನನ್ನು ಹಾಕೋಣ. ಒಂದೆರಡು ಕುದಿ ಬಂದಿದೆ. ಗ್ಯಾಸ್ನ ಆಫ್ ಮಾಡೋಣ.
ಸೊ ನೋಡ್ತಾ ಇರಬಹುದು, ಮೀನು ಹಾಕಿದ್ದೀನಿ. ನಿಧಾನ, ಜೋರಾಗಲ್ಲ, ನಿಧಾನ, ಜಸ್ಟ್ ಸಾಂಬಾರಲ್ಲಿ ಫುಲ್ ಮುಳುಗಬೇಕದು. ಸೊ ಸ್ವಲ್ಪ ಬೇಗನೆ ಆಫ್ ಮಾಡ್ತೀನಿ, ಯಾಕಂದರೆ ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಾ ಇರೋದ್ರಿಂದ ಆಮೇಲೆ ಮುಚ್ಚಿ ಆದಮೇಲೂ ಮಣ್ಣಿನ ಪಾತ್ರೆ ಬಿಸಿ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಇನ್ನೂ ಬೇಯುತ್ತೆ. ಸೊ ಹಾಗಾಗಿ ಸ್ವಲ್ಪ ಕುದಿ ಬಂದಿದೆ ಗೊತ್ತಾಗುತ್ತೆ, ಆವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಸೊ ನೋಡ್ತಾ ಇರ್ಬೋದು, ಇದು ಕುದಿ ಬಂದಿರೋದು ಸಾಕು. ನಾನೀಗ ಗ್ಯಾಸ್ನ ಆಫ್ ಮಾಡ್ಕೊತೀನಿ. ಸೊ ಈಗ ಸರ್ವ್ ಮಾಡ್ಕೊಳ್ಳೋಣ. ಹುಳಿ ಹುಳಿಯಾಗಿ ಖಾರ ಖಾರವಾಗಿದೆ ಸಾಂಬಾರು. ಸೊ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ಇಡ್ಲಿ, ಬಾಯ್ಲ್ಡ್ ರೈಸ್, ಹಾಗೆ ವೈಟ್ ರೈಸ್, ಗೆಣಸು ಇದ್ರ ಜೊತೆ ಎಲ್ಲ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please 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 subscribe my YouTube channel. Thank you for watching.